ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಯೋಗ ಪ್ರದರ್ಶನ ಹಾಗೂ ವೇದಿಕೆ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳು, ಸಾರ್ವಜನಿಕರು, ಗಣ್ಯರು ಭಾಗವಹಿಸಿ ಯೋಗದ ಹಲವು ಭಂಗಿಗಳನ್ನು ಪ್ರದರ್ಶಿಸಿದರು.
ಫೀಲ್ ಅಭ್ಯಾಸವನ್ನು ನಿಲ್ಲಿಸಿ ಈಗ ಮತ್ತು ಉಸಿರನ್ನ ಬಿಡುತ್ತಾ
ರಾಜ್ಯಪಾಲ ಥಾವರ್‌ಚಂದ್ ಗೆಹ್ಲೋಟ್ ಯೋಗ ಪ್ರದರ್ಶಿಸಿದರು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಸಭಾಪತಿ ಬಸವರಾಜ ಹೊರಟ್ಟಿ, ಯೋಗಪಟು ಅಶ್ವಿನಿ ನಾಚಪ್ಪ, ಕ್ರಿಕೆಟಿಗ ಮನೀಶ್ ಪಾಂಡೆ ಸೇರಿದಂತೆ ವಿವಿಧ ಗಣ್ಯರು ಭಾಗಿಯಾಗಿದ್ದರು.
ಏಕಬಿಂದುವಾಗಿರಲಿ, ಏಕಾಗ್ರತೆ. ನಿಧಾನವಾಗಿ ಎರಡೂ ಕೈಗಳನ್ನ ರೆಸಿನೆನ್ಸ್ ಅನ್ನ ನೋಡಿ. ಇನ್ನೇ ಮತ್ತು ಸಹಬಾಳ್ವೆ.
हमारी संस्कृति और संस्कारों में
ನಂತರ ರಾಜ್ಯಪಾಲ ಥಾವರ್‌ಚಂದ್ ಗೆಹ್ಲೋಟ್, ಯೋಗ ಜನರನ್ನು ಒಂದುಗೂಡಿಸುವ ಕೆಲಸ ಮಾಡುತ್ತಿದೆ. ನಮ್ಮ ಸಂಸ್ಕೃತಿಯಲ್ಲಿ ಯೋಗ ಪ್ರಾಚೀನ ಕಾಲದಲ್ಲೇ ಇತ್ತು. ಯೋಗ ಮನಸ್ಸು ಹಾಗೂ ಶರೀರವನ್ನು ಸಮತೋಲನದಲ್ಲಿ ಇಡಲು ಅನುಕೂಲಕಾರಿ ಎಂದರು.
आज पूरे विश्व में योग दिवस के रूप में योग दुनिया का हिस्सा बना हुआ है। जब हम योग करते हैं तो हम शारीरिक रूप से स्वस्थ, मानसिक रूप से शांत और भावनात्मक रूप से आत्मिक संतोष का अनुभव करते हैं। योग शरीर, मन व भावनाओं को संतुलित बनाने का एक उत्तम उपाय है।
ಇವತ್ತು ಯೋಗವನ್ನು ಮಾಡುವಾಗ
ಬಸವರಾಜ ಹೊರಟ್ಟಿ, ಜನರು ದಿನನಿತ್ಯ ಜೀವನದಲ್ಲಿ ಯೋಗಾಭ್ಯಾಸವನ್ನು ಅಳವಡಿಸಿಕೊಳ್ಳುವುದರಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿದೆ ಎಂದರು.
ಬೇರೆಯವರು ಯಾರು ಕಾಪಾಡಕ್ಕೆ ಬರೋದಿಲ್ಲ. ಆ ಯೋಗ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಯೋಗವನ್ನು ಮಾಡಿದರೆ, ಇವತ್ತು ಕಳೆದ ಹತ್ತು ದಿವಸಗಳಿಂದ ಮಾಡಿದ ಅಂತೇಳಿ ಸಚಿವರು ಹೇಳಿದರು. ಹತ್ತು ದಿನ ಅಲ್ಲ, ಜೀವನದ ಕೊನೆಯ ದಿನವರೆಗೆ ಯೋಗವನ್ನು ಮಾಡಿದರೆ.
ನಮ್ಮ ದೇಶ ಇಡೀ ಪ್ರಪಂಚ
ಡಿಕೆ ಶಿವಕುಮಾರ್, ನಮ್ಮ ದೇಶದ ಸಂಸ್ಕೃತಿಯು ಇಡೀ ವಿಶ್ವವನ್ನೇ ಸೆಳೆದಿದೆ. ಯೋಗದಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದರು.
ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಅನೇಕ ಗಣ್ಯರನ್ನ ಕರೆಸಿ ನಮಗೆ ಶಕ್ತಿ ತುಂಬಬೇಕು, ಆರೋಗ್ಯವಂತರಾಗಿರ್ಬೇಕು, ನಿಮ್ಮ ಬದುಕಿನಲ್ಲಿ ನಿಮ್ಮ ಮಾನಸಿಕವಾಗಿ ಹೆಚ್ಚಿಗೆ ಧೈರ್ಯವನ್ನು ತುಂಬಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸರ್ಕಾರ ಇಂಥ ಕೆಲಸವನ್ನ ಪವಿತ್ರವಾದಂಥ ಕೆಲಸ ಮಾಡ್ತಾ ಇದೆ.
ಈ ಯೋಗೋತ್ಸವ
ದಿನೇಶ್ ಗುಂಡೂರಾವ್, ಯೋಗ ದಿನಾಚರಣೆಯ ಬಗ್ಗೆ ಪ್ರತಿಯೊಂದು ಗ್ರಾಮದಲ್ಲೂ ಜಾಗೃತಿ ಮೂಡಿಸಬೇಕು. ಯೋಗ ಈ ದೇಶದ ಋಷಿಮುನಿಗಳು ವಿಶ್ವಕ್ಕೆ ಕೊಟ್ಟ ಕೊಡುಗೆ. ಮಾನಸಿಕ ಒತ್ತಡ ನಿವಾರಣೆಗೆ ಯೋಗಾಭ್ಯಾಸ ಅಗತ್ಯ ಎಂದು ಹೇಳಿದರು.
ಯಾಕಂದ್ರೆ ಆ ಯೋಗದಿಂದ ಬರುವಂತ ನಮ್ಗೆ ಅನುಕೂಲ, ಅದ್ರ ಬಗ್ಗೆ ಮಾನಸಿಕವಾಗಿ, ದೈಹಿಕವಾಗಿ, ಒಂದು ರೀತಿ ಆಧ್ಯಾತ್ಮಿಕವಾಗಿ ಕೂಡ ನಮ್ಗೆ ಶಕ್ತಿ ಬರ್ತದೆ. ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಒಂದು ಆ, ಯಶಸ್ವಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ, ಅದು ಏನೇ ಒಂದು ಕಾರ್ಯ ಮಾಡಕ್ ಹೋದ್ರೆ ಯೋಗ ಮಾಡ್ತಕ್ಕಂಥ ಅದು ಯೋಗದ ಅಭ್ಯಾಸ, ಅದ್ರ ಬಗ್ಗೆ ಹೆಚ್ಚಿನ ನಮಗೆ ಒಂದು ಆ, ಅದರ ಒಂದು ನಾಲೆಡ್ಜ್ ನಮ್ಗಿದ್ರೆ ಅಥವಾ ಅದು ಪ್ರಾಕ್ಟೀಸ್ ನಮ್ಮಲ್ಲಿ ಇದ್ರೆ ಅವಾಗ ಎಲ್ಲವನ್ನೂ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.